ಆಯಿತು, ಈಗ ಒಂದು ಕಾರ್ಗಳ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ ಇಲ್ಲಿ. ಏನಂತ ಹೇಳಿದ್ರೆ, ಎಲ್ಲರೂ ಹೇಳ್ತಾರೆ, ಏಯ್ ಕಾರ್ ತೊಗೋತಾ ಇದೆಯೇನೋ, ಏ ಈಗೆಲ್ಲ SUVನೇ ತೊಗೊಂಬಿಡೋ, ಅಯ್ಯೋ ನಂಗೆ SUV ಎಲ್ಲ ಬೇಡಪ್ಪ, ಪಾರ್ಕ್ ಮಾಡೋಕ್ಕೆಲ್ಲ ಕಷ್ಟ, ಪಾರ್ಕಿಂಗ್ ಭಾಳ ಸಮಸ್ಯೆ ಆಗುತ್ತದು, ಚಿಕ್ಕ ತೊಗೊಂಬಿಡ್ತೀನಿ. ಚಿಕ್ಕದನ್ನು 4 ಮೀಟ್ರ್ ಒಳಗಡೆಯ ಕಾರು, 4 ಮೀಟರ್ ಉದ್ದದ ಒಳಗಿನ ಕಾರು ಚಿಕ್ಕ ಕಾರು ಅಂತ ಕರೀತಾರೆ. 4 ಮೀಟರ್ ದಾಟ್ತು ಅಂದರೆ ಅದನ್ನು SUV ಕ್ಯಾಟಗರಿಗೆ ಅದನ್ನು ಅಪ್ಲೈ ಮಾಡ್ತಾರಲ್ಲ. ಈಗ ಕಾರ್ ಬೆಲೆಗಿಂತ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಬೆಲೆನೇ ಜಾಸ್ತಿ ಇದೆಯಾ ಅಂತ. ಒಂದು ಕಾರನ್ನು ಈಗ ಯಾರೋ ಫಾರ್ಚುನರ್ ಕಾರ್ ಅಂತಾರೆ, ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ನಾನು. ಇನ್ನೊಂದು ಯಾವುದೋ SUV ಅಂತ ಹೇಳ್ತಾರೆ, ಇನ್ನೊಂದು ಯಾವುದೋ ಚಿಕ್ಕ ಕಾರು i10, ಇನ್ನೊಂದು ಯಾವುದೋ ಮತ್ತೊಂದು ಅಂತ ಕರೀತಾರಲ್ಲ. ಇಂಥ ಕಾರುಗಳ ವಿಚಾರ ಅಂತ ಬಂದಾಗ ಕಾರಿನ ಮೂಲ ಬೆಲೆ, ಅದನ್ನು ಇಡೀ ಉತ್ಪಾದನಾ ವೆಚ್ಚ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥ ದೇಶ ನಮ್ಮಲ್ಲಿ. ಹೇಗೆ? ಭಾಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ನೀವೊಂದು ಕಾರ್ ತಗೊಳ್ಬೇಕು ಅಂತ ನೀವು ಇವತ್ತು ಡಿಸೈಡ್ ಮಾಡಿದರೆ ಈ ಸ್ಟೋರಿ ನೀವು ನೋಡಿ. ಕಾರನ್ನ ಗುಜರಿಗೆ ಹಾಕಬೇಕು ಅಂತ ಇದ್ದರೂ ಕೂಡ ನೋಡಿ, ಟ್ಯಾಕ್ಸ್ ರಿಯಾಯಿತಿ ಬಗ್ಗೆ ಬೇಕಿದ್ದರೂ ನೋಡಿ, ಇಲ್ಲಿ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಕಾರು. ಏನು ಆಫರ್ ಅಂತೆ, ಯುಗಾದಿಗೆ ಆಫರ್ ಅಂತೆ, ಶಿವರಾತ್ರಿಗೆ ಆಫರ್ ಅಂತೆ, ಸಂಕ್ರಾಂತಿಗೆ ಆಫರ್ ಅಂತೆ, ಇದ್ದೇ ಇರ್ತಾವಲ್ವ, ಹೊಸ ವರ್ಷಕ್ಕೆ ಆಫರ್ ಅಂತೆ. ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಕಾರ್ ತೆಗೆದುಕೊಳ್ಳೋಕೆ ಹೋದರೆ ನೀವು ಅಸಲಿ ಸತ್ಯ ಏನಿದೆ ಇಲ್ಲಿ, ಅರ್ಧಕ್ಕರ್ಧ ರೋಡ್ ಟ್ಯಾಕ್ಸ್ ಕಟ್ಟಾದರೂ ಕೂಡ ನಿಮಗೆ ಬೇರೆ ಟ್ಯಾಕ್ಸ್ ಬರೋ ಗ್ಯಾರಂಟಿ ಇರುತ್ತೆ. ಟ್ಯಾಕ್ಸ್ ಅನ್ನೋ ಮಾಯಾ ಜಾಲದಲ್ಲಿ ನೀವು ಸಿಕ್ಕಾಕೊಳ್ತೀರಾ ಅಂತ ಒಂದು ಮಾಯಾ ಜಾಲ ಇದು. ಅಂದರೆ ನೀವು ಕಾರಿನ ಬೆಲೆ ಅದನ್ನು ಕೊಟ್ಬಿಟ್ಟು ಅದಕ್ಕೆ ಸಹಜವಾಗಿ ಒಂದು ಸ್ವಲ್ಪ ಟ್ಯಾಕ್ಸ್ ಕಟ್ಬಿಟ್ಟು ತೊಗೊಳ್ಳೋದು ಬೇರೆ, ಕಾರಿನ ಬೆಲೆಗಿಂತ ನಿಮಗೆ ಟ್ಯಾಕ್ಸೇ ಜಾಸ್ತಿ ಇದ್ದರೆ, like petrol and diesel, petrol and ಡೀಸೆಲ್ನ ಉತ್ಪಾದನಾ ವೆಚ್ಚಕ್ಕಿಂತಲೂ ನಾವು ಟ್ಯಾಕ್ಸ್ ಜಾಸ್ತಿ ಕಟ್ತಾ ಇದ್ದೀವಿ ಅಂದರೆ ನಿಮ್ಗೆ ಅರ್ಥ ಆಗಬೇಕು. ಉತ್ಪಾದನಾ ವೆಚ್ಚ ನಾನು ಹೇಳ್ತಾರೆ, ಕೆಲವರು ಹೇಳ್ತಾರೆ ಟ್ಯಾಕ್ಸ್ ಹೇಗಿರಬೇಕು ಅಂದರೆ ಹೂವಿನಲ್ಲಿ ದುಂಬಿ ಬಂದು ಮಕರಂದ ಹೀರಿ ಹೋದಂತಿರಬೇಕು ಅಂತ. ಹೂವಿನಲ್ಲಿ ದುಂಬಿ ಬಂದು ಮಕರಂದ ಹೀರಿ ಹೋದಂತಿರಬೇಕು ಅಂತ. ದುಂಬಿ ಬಂದಿದ್ದು ಗೊತ್ತಾಗಬಾರ್ದು, ಆ ಮಕರಂದ ಹೀರಿದ್ದು ಗೊತ್ತಾಗಬಾರ್ದು, ಹೋಗಿದ್ದು ಗೊತ್ತಾಗಬಾರ್ದು, ಹೂವಿಗೆ ಡ್ಯಾಮೇಜ್ ಆಗಬಾರ್ದು ಅಂತ. ಇಲ್ಲೇನಂದರೆ ಈ ಹೂವಿನಲ್ಲಿ ಮಕರಂದ ಹೀರೋದಲ್ಲ, ಹೂವನ್ನೇ ತುಳಿದು ಹೊಸಕಿ ಹಾಕಿ ಆ ಗಿಡವೇ ಇಲ್ಲ ಅನ್ಸ್ಬಿಡೋದು. ಆ ರೀತಿ ಆಗ್ಬಿಟ್ರೆ ಟ್ಯಾಕ್ಸ್ ಕತೆ. ಆ ಥರದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದೀವಿ ನಾವು. ಟ್ಯಾಕ್ಸ್ ಅನ್ನೋ ಮಾಯಾಜಾಲ ಇದು. ಕಡಿಮೆ ರೇಟಿನ ಕಾರಿದೆ, ರೋಡ್ ಟ್ಯಾಕ್ಸ್ ಕಡಿಮೆ ಅಂತ ಜನಗಳು ಯಾಮಾರ್ತಾ ಇದ್ದಾರೆ ಇಲ್ಲಿ. ಕಾರಿನ ಅಸಲಿ ರೇಟ್ ಎಷ್ಟಿದೆಯಪ್ಪ? ಯಾರನ್ನ ಯೋಚನೆ ಮಾಡಿದರೆ ಇದುವರೆಗೂ ಒಂದು ಕಾರಿನ ಅಸಲಿ ಬೆಲೆ, ಅದನ್ನು ಮೂಲ ರೆಡಿ ಮಾಡಲಿಕ್ಕೆ ಎಷ್ಟು ಬೆಲೆ ಕೊಡಬೇಕಾಗಿತ್ತು ಅಷ್ಟು ಬೆಲೆ ಎಷ್ಟಿದೆ, ಅದರ ಮೇಲೆ ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದೀವಿ. ಇದು ಇಂಟ್ರೆಸ್ಟಿಂಗ್ ವಿಚಾರ. ಇದು ಹೇಗೆ ಅಂತ ಹೇಳಿದ್ರೆ ಪಕ್ಕಾ ಲೆಕ್ಕ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ, ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ದೇಶದಲ್ಲಿ ಸಣ್ಣ ಕಾರುಗಳ ಆನ್ ರೋಡ್ ಪ್ರೈಸ್ 7,90,000 ಅಂತ ಅಂದ್ಕೊಳ್ಳೋಣ. ಸಣ್ಣ ಕಾರ್ ತೊಗೋಬೇಕಪ್ಪ ಅಂದರೆ ನೋಡಿ ಇಲ್ಲಿ ಬರ್ತಿದೆ ನೋಡಿ ನಿಮಗೆ ಅಲ್ಲಿ. ಕಾರಲ್ಲಿ ನಾವು ಲೆಕ್ಕ ಹಾಕೊಂಡ್ಬಿಟ್ರೆ ಒಂದು ಇಡೀ ಕಾರಲ್ಲಿ ನೀವು ಕಟ್ಟುವ ನಿಮ್ಮ ಕಾರಿನ ಬೆಲೆ ಬರೀ 15% ಅಷ್ಟೇ ನಿಮ್ಮ ಕಾರಿಂದದು. ನಿಮ್ಮ ಕಾರು ಅಂತ ನೀವು ಅಂದ್ಕೊಂಡಿರ್ತೀರಲ್ಲ 15%, ಉಳಿದಾದ್ರದ್ದು 85% ಇದೆಯಲ್ಲ, ಇದೆಲ್ಲ ಗೌರ್ಮೆಂಟ್ಗೆ ಟ್ಯಾಕ್ಸ್ ಹೋಗೋದು ಅಂತ. ಹೇಗೆ ನೋಡಿ, 7,90,000 ರೂಪಾಯಿ ಕಾರು.
7.9 ಲಕ್ಷದಲ್ಲಿ ಅಂದರೆ 7,90,000ದಲ್ಲಿ 39% ಟ್ಯಾಕ್ಸ್ ಅಂದರೆ 3.1 ಲಕ್ಷ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ಬಿಡುತ್ತೆ. ಅಂದರೆ 3,10,000 ರೂಪಾಯಿ, ಒಂದು 8 ಲಕ್ಷ ಹತ್ತತ್ರ ಅಂತ ಅಂದ್ಕೊಳ್ಳಿ ನೀವು. 8 ಲಕ್ಷದಲ್ಲಿ ನಿಮಗೆ 7,90,000ದಲ್ಲಿ 3,10,000 ರೂಪಾಯಿ ನಿಮಗೆ ಟ್ಯಾಕ್ಸೇ ಹೋಗ್ಬಿಡುತ್ತೆ ಸರ್ಕಾರಕ್ಕೆ. ಒಂದೇ ಒಂದು ಸ್ಮಾಲ್ ಕಾರ್, ಒಂದು 4 ಜನ ಸ್ವಲ್ಪ ಕಂಫರ್ಟಬಲಾಗಿ ಡ್ರೈವರು ಸೇರಿಸಿ ಹೋಗುವಂಥ ಕಾರ್ ಕಥೆ ಇದು. ಇಷ್ಟೊಂದು ಟ್ಯಾಕ್ಸ್ ಇರುತ್ತಾ ಅಂತ. ಆಯ್ತಪ್ಪ, ಇನ್ನು SUV car ಕಥೆ ಏನು ಹಾಗಾದರೆ? SUV car ಕಥೆ ಹೇಳಿದ್ರೆ ನಿಮಗೆ 16 ಲಕ್ಷದ SUV ಕಾರಿನ ಮೇಲೆ 54% ಟ್ಯಾಕ್ಸ್ ಕಟ್ತೀರಾ ನೀವು. 54% ಟ್ಯಾಕ್ಸು. ಟೋಟಲ್ 100 ರೂಪಾಯಿ ಇದ್ದರೆ 54 ರೂಪಾಯಿ ನೀವು ಟ್ಯಾಕ್ಸ್ಗೆ ಹೋಗಿರುತ್ತೆ ಅದರಲ್ಲಿ ಅಂತ ಅರ್ಥ ಇದು. ಅಂದರೆ ಎಷ್ಟು ಕಥೆ ಇದು? ಕಾರಿಗೆ ನೀವು 16 ಲಕ್ಷ ರೂಪಾಯಿ ಕೊಟ್ಟು ತೊಗೊಳ್ಬೇಕು ಅಂತ ಅಂದ್ಕೊಳ್ಳಿ ನೀವು, ಇದರಲ್ಲಿ ನಿಮಗೆ ಟ್ಯಾಕ್ಸೇ 8.6 ಲಕ್ಷ ಇರುತ್ತೆ. 8,60,000 ರೂಪಾಯಿ ನೀವು ಬರೀ ಟ್ಯಾಕ್ಸಲ್ಲಿ ಕಟ್ಬಿಟ್ಟಿರ್ತೀರಾ. ಕಾರಿನ ಮೂಲ ಬೆಲೆಗಿಂತ ನೀವು ಕಟ್ಟುವ ಟ್ಯಾಕ್ಸ್ ಬೆಲೆನೇ ಜಾಸ್ತಿ ಅಂತ. ಯಾಕಪ್ಪ ದುಬಾರಿ ಹಾಗಾದರೆ ಭಾರತದಲ್ಲಿ? ನೋಡಿ ಇಲ್ಲಿ 54% ಟ್ಯಾಕ್ಸ್ ಆಯ್ತಲ್ಲಿ, 8.6 ಲಕ್ಷ ನಿಮಗೆ ಟ್ಯಾಕ್ಸ್ ಬಿದ್ದುಬಿಡುತ್ತೆ. ಕಾರಿನ ವ್ಯಾಲ್ಯೂ 16 ಲಕ್ಷ ರೂಪಾಯಿ ಆಯಿತು. ಒಂದು i10 ಬೆಲೆ 7.9 ಲಕ್ಷ ಅಂತ ಅಂದ್ಕೊಂಡ್ರೆ ತೆರಿಗೆ 3.10 ಲಕ್ಷ ಆಗುತ್ತಲ್ಲಿ, 39% ಟ್ಯಾಕ್ಸ್ ಆಯ್ತಲ್ಲಿ. ಕಾರ್ಗಳು ದುಬಾರಿ ಯಾಕೆ ಅಂದರೆ ಒಂದು ಕ್ರೆಟಾ ವಿಚಾರಕ್ಕೆ ಬರ್ತೀನಿ ನಾನೀಗ. ಕ್ರೆಟಾ ನೋಡಿ 16 ಲಕ್ಷ ರೂಪಾಯಿ ಅಂತ ಹೇಳ್ತಾರಪ್ಪ. ಒಂದು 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 ಕಂಪನಿಯ ಒಂದು ಕಾರ್ ಅದು, 16 ಲಕ್ಷ ರೂಪಾಯಿ ಕಾರು, ತೆರಿಗೆನೇ 8.6 ಲಕ್ಷ. ಟೋಟಲ್ಲು ನಿಮಗೆ ತೆರಿಗೆ ಬಿದ್ದಿದೆ ಎಷ್ಟು ಅಂತ ಹೇಳಿದ್ರೆ 54% ಒಂದು ಟ್ಯಾಕ್ಸ್ ಬಿದ್ದುಬಿಡುತ್ತೆ ಅದಕ್ಕೆ. ಹಾಗಾದರೆ ಕಾರುಗಳಿಗೆ ಅಷ್ಟೊಂದು ಟ್ಯಾಕ್ಸನ್ನು ನಾವು ಯಾಕೆ ಕೊಡಬೇಕು? ಸ್ಮಾಲ್ ಕಾರಿಂದ ಕ್ರೆಟಾ ಕಾರ್ ನಾವು ಆಗಲೇ ತೋರಿಸಿದ್ವಿ. ನೋಡಿ, ಈ ಕಾರುಗಳಿಗೆ ಟ್ಯಾಕ್ಸ್ ಯಾಕಪ್ಪ ಅಷ್ಟು ಜಾಸ್ತಿ ಕೊಡಬೇಕು ಅಂದರೆ, ಸ್ಮಾಲ್ ಕಾರುಗಳ ಜೊತೆಗೆ SUV ಕಾರುಗಳಿಗೆ ಎಷ್ಟು ಟ್ಯಾಕ್ಸ್ ಅಂದರೆ 2017ರ ಜುಲೈನಲ್ಲಿ ಜಾರಿಗೆ ಬಂತು GST. ಅದಕ್ಕಿಂತ ಮುಂಚೆ ತುಂಬ ಟ್ಯಾಕ್ಸ್ಗಳಿದ್ವು. ಎಕ್ಸೈಸ್ ಡ್ಯೂಟಿ, ವ್ಯಾಟ್, ಆಕ್ಟ್ರಾಯ್, ಮೂಲಭೂತ ಸೆಸ್, ಇತರೆ ತೆರಿಗೆ ಎಲ್ಲವೂ ಇತ್ತು. 2017 ಆದಮೇಲೆ ಇದೆಲ್ಲ ತೆಗೆದುಬಿಟ್ಟು ಒಂದೇ ಟ್ಯಾಕ್ಸ್ ಹಾಕ್ಬಿಡ್ತೀನಪ್ಪ, ಸುಮ್ಮನೆ ಹಲವಾರು ಕಡೆ ಪಂಚಾಯಿತಿ ಅದು ಬೇಡ ಅಂತ ಏನು ಮಾಡಿಬಿಟ್ಟು GST ಇಟ್ಬಿಟ್ರು. GSTಲಿ ಹಲವಾರು ಸ್ಲ್ಯಾಬ್ಗಳು ನೋಡಿ, ಸ್ಲ್ಯಾಬ್ ಬರ್ತಾ ಇದೆ ಅಲ್ಲಿ 5%, 12%, 18%, 28%. ಈ ಕಾರುಗಳನ್ನು ಯಾವ ಕ್ಯಾಟಗರಿಗೆ ಹಾಕಿದ್ರು ಅಂತ ಹೇಳಿದ್ರೆ, ಕಾರನ್ನು ಇವತ್ತಿಗೆಲ್ಲ ನಾವು ಚೆಕ್ ಮಾಡಿಕೊಂಡಾಗ ಕಾರು ಒಂದು ಅಗತ್ಯ ಅನ್ನೋ ಮಟ್ಟಕ್ಕೆ ಬೆಳೆದುಬಿಟ್ಟಿದೆ ಇವತ್ತಿಗೆ. ಕಾರಾಗಲಿ ಟೂ ವೀಲರ್ ಆಗಲಿ ಒಬ್ಬ ಮನುಷ್ಯನಿಗೆ ಅಗತ್ಯ ಅಂತ ಬೆಳೆದುಬಿಟ್ಟಿದೆ. ಆದರೆ ಕಾರನ್ನು ಮೊದಲಿಂದನೂ ಕನ್ಸಿಡರ್ ಮಾಡ್ತಿರೋದು ಯಾವ ಕ್ಯಾಟಗರಿಯಲ್ಲಿ ಅಂತ ಹೇಳಿದ್ರೆ ಅದು ಲಕ್ಸುರಿ, ಅದೊಂದು ಐಷಾರಾಮಿತನ, ಅದು ಐಷಾರಾಮಿ ಕ್ಯಾಟಗರಿಯಲ್ಲಿ ಬರುತ್ತೆ ಅಂತ ಏನು ಮಾಡಿಬಿಟ್ರು, ಕಾರನ್ನ 28% ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಸೇರಿಸ್ಬಿಟ್ರು. 28% ಸೇರಿಸಿದ ತಕ್ಷಣ ನಿಮಗೇನಾಗ್ಬಿಡುತ್ತೆ, ಇದರಲ್ಲಿ ನಿಮಗೆ ಚೆಕ್ ಮಾಡಿಕೊಂಡಾಗ ಕಾರ್ಗೆ ನೀವು ಸ್ಟ್ರೈಟ್ ಅವೇ 28% ಟ್ಯಾಕ್ಸ್ ನೀವು ಕಟ್ಟಿಬಿಡ್ಬೇಕಾಗತ್ತೆ. 12 ಲಕ್ಷ ರೂಪಾಯಿಗಳ ಕಾರಿನ ಮೇಲೆ ಅವೆಲ್ಲ ತೆರಿಗೆ ಹಾಕಿದ್ರು ಕೂಡ, ಮೊದಲಿಗೆ ನಾನು ಬಿಫೋರ್ GST ಕತೆ ಹೇಳ್ತಾ ಇದ್ದೀನಿ, ಎಲ್ಲ ತೆರಿಗೆನ ಅವರು ಆಕ್ಟ್ರಾಯಿ, ವ್ಯಾಟು, ಸೆಸ್ ಎಲ್ಲ ಹಾಕಿದ್ರು ಕೂಡ ಅವತ್ತಿಗೆ ಬರೀ 42% ಟ್ಯಾಕ್ಸ್ ಆಗ್ತಿತ್ತು. ಇಂಟ್ರೆಸ್ಟಿಂಗ್ ವಿಚಾರ ಇದು. ಅವತ್ತಿಗೆ ಬರೀ 42% ಟ್ಯಾಕ್ಸ್ ಆಗ್ತಾಯಿತ್ತು, ಕಾರ್ ಕೈಗೆ ಎಟಕ್ತಾ ಇತ್ತು. GST ಬಂದಮೇಲೆ ಏನಾಗೋಯ್ತು, ಅಯ್ಯೋ, 42% ಇದ್ದಿದ್ದ ತೆರಿಗೆ 28% ಬಿದ್ದೋಯ್ತಲ್ಲಪ್ಪ, ನಮಗೆ ಆದಾಯನೇ ಕೋತ ಆಗ್ಬಿಡ್ತಲ್ಲ ಅಂತ ಏನು ಮಾಡಿಬಿಟ್ರು ಅವಾಗ? ಅವಾಗ ಯೋಚನೆ ಮಾಡಿದ್ರು, ಓಹೋ, GSTಲಿ ಬರೀ ಸೇರಿಸಿದ್ರೆ ಸಾಲದು, ಇನ್ನೂ ತೆರಿಗೆ ಇದಕ್ಕೆ ಹಾಕ್ಬೇಕು ನಾವು, ಇದು ಬರೀ 42ರಿಂದ 28 ಕುಸಿದು ಬಿಡ್ತಲ್ಲ ನಮಗೆ, ಹೆಚ್ಚು ಕಡಿಮೆ 14% ಟ್ಯಾಕ್ಸ್ ಹೊಟ್ಟೋಯ್ತಲ್ಲ ಅಂತ ಏನು ಮಾಡಿಬಿಟ್ರು, ಬೇರೆ ಬೇರೆ ತೆರಿಗೆ ಯಾವ ಥರ ಹಾಕಬಹುದು ಅಂತ ಪ್ಲಾನ್ ಮಾಡಿಕೊಂಡ್ರು. ಅವಾಗೇನು ಮಾಡಿದ್ರು, 28% GSTಯ ಜೊತೆಗೆ ಸರ್ಚಾರ್ಜ್ ಸೆಸ್ ಐಡಿಯಾ ಕೂಡ ಹೊಳಿತು ಇವ್ರಿಗೆ. ಸರ್ಚಾರ್ಜ್ ಸೆಸ್ನ ಅಡಿಯಲ್ಲಿ ಹೈ ಟ್ಯಾಕ್ಸ್ ಹಾಕಿಟ್ಬಿಟ್ರು. ಹೈ ಟ್ಯಾಕ್ಸ್ ಲೋ ಟ್ಯಾಕ್ಸ್ ಅಂತ ಎರಡು ಡಿವೈಡ್ ಮಾಡ್ಕೊಂಬಿಟ್ರು. ಎಲ್ರಿಗೂ ಒಂದೇ ರೀತಿ ಮಾಡಿಬಿಟ್ರೆ ಚಿಕ್ಕ ಕಾರ್ ತೊಗೊಳ್ಳೋನು ದೊಡ್ಡ ಕಾರ್ ತೊಗೊಳ್ಳೋನ್ಗೂ ಹಾಗೆ ಮಾಡಲ್ಲ ನಾವು. ನಾವು ನೋಡಿ ಕಾರಿನ ಉದ್ದ ಏನಾದರೂ ಇಲ್ಲಿ ನೋಡಿ, ಕಾರಿನ ಉದ್ದ ಬರುತ್ತೆ 3.9 ಮೀಟರ್, ಇದು ಲೋ ಟ್ಯಾಕ್ಸ್ನ ಕ್ಯಾಟಗರಿಗೆ ತಂದರು. ನಿಮ್ಮ ಕಾರು ನೀವು ಅಳತೆ ಮಾಡಿಕೊಂಡ್ರು ಹೀಗೆ ಇರಬೇಕು, 4 ಮೀಟರ್ ಒಳಗಡೆ ವ್ಯಾಪ್ತಿಗೆ ಬಂದರೆ 1% ಟ್ಯಾಕ್ಸ್ ಇರುತ್ತೆ ಅದಕ್ಕೆ. ನಿಮ್ಮ ಕಾರ್ ಏನಾದರೂ 4 ಮೀಟರ್ ದಾಟ್ತು ಅಂತ ಹೇಳಿದ್ರೆ ಆಟೋಮೆಟಿಕಲಿ ಅದಕ್ಕೆ ಸೆಸ್ ನೀವು 22% ಆಗಿಬಿಡುತ್ತೆ. ಕೆಲವು ಕಾರ್ ಯಾಕೆ 7-8 ಲಕ್ಷ ಒಳಗಡೆ ಇರ್ತವೆ, ಕೆಲವು ಕಾರ್ಗಳು ಯಾಕೆ 20, 22, 40 ಲಕ್ಷದವರೆಗೂ ಹೋಗ್ತವೆ ಅಂತ ಹೇಳಿದ್ರೆ ಇದೇ ಕಾರಣ ಅದಕ್ಕೆ. ನೋಡಿ, ಇಲ್ಲೊಂದು ಸ್ಮಾಲ್ ಸೆಗ್ಮೆಂಟ್ ಕಾರ್ಗಳಿದೆಯಲ್ಲ, 4 ಮೀಟರ್ ಒಳಗಡೆ ಇರೋದು ಇದು. ಸ್ಮಾಲ್ ಸೆಗ್ಮೆಂಟ್ ದಾಟ್ತು ಹೇಗೆ ಅಂತ ಹೇಳಿದ್ರೆ 4.2 ಮೀಟರ್ ಆ ಕಾರ್ ಇದೆಯಪ್ಪ, ಹೈ ಟ್ಯಾಕ್ಸ್ ಕ್ಯಾಟಗರಿಗೆ ಬಂದುಬಿಡುತ್ತೆ. ಇಲ್ಲಿ 1% ಇರೋ ಸೆಸ್ಸು ಏಕಾಏಕಿ ಅಲ್ಲಿ 22% ಆಗಿಬಿಡುತ್ತೆ. 4 ಮೀಟ್ರ್ಗಿಂತ ಉದ್ದ ಇರ್ತಕ್ಕಂಥ ಕಾರುಗಳು. 22% ಸೆಸ್ ರೂಲ್ ಇದೆಯಲ್ಲ, ಮೋಟಾರ್ ವೆಹಿಕಲ್ ಆ್ಯಕ್ಟ್ನ ಅಡಿಯಲ್ಲಿ ಸೆಸ್ ವಿಧಿಸ್ತಕ್ಕಂಥ ನಿಯಮವನ್ನು ಜಾರಿ ಮಾಡಿಬಿಟ್ರು. ಅಲ್ಲಿಗೆ GST 28% ಜೊತೆಗೆ 22% ಸೆಸ್ ಸೇರಿದ್ರೆ ಕಾರಿನ ಮೇಲಿನ ಒಟ್ಟು ಟ್ಯಾಕ್ಸ್ ಎಷ್ಟಾಯ್ತಪ್ಪ ಅಂದರೆ 50% ಟ್ಯಾಕ್ಸ್ ಆಗಿಬಿಡ್ತು ನಿಮಗೆ. ನಿಮಗೆ ಶೋರೂಮ್ನಲ್ಲಿ ಹೇಳ್ತಕ್ಕಂಥ ಬೆಲೆಯಲ್ಲಿ ಎರಡೂ ಟ್ಯಾಕ್ಸ್ ಇನ್ಕ್ಲೂಡ್ ಆಗಿರುತ್ತೆ. ಶೋರೂಮಲ್ಲಿ ನಿಮ್ಗೆ ಬೆಲೆ ಹೇಳ್ಬಿಡ್ತಾರಲ್ಲ ಒಂದು ಕಾರು, ಎರಡೂ ಟ್ಯಾಕ್ಸ್ ಇನ್ಕ್ಲೂಡ್ ಮಾಡಿ ಅವ್ರು ಹೇಳೋದು. SUV car ಖರೀದಿ ಮಾಡ್ಕೊಂಡ್ರಪ್ಪ ನೀವು, ಯಾವುದು ಫಾರ್ಚುನರ್ ತೊಗೊಂಡ್ರಿ ನೀವು, ಅಲ್ಲೇನಾಗುತ್ತೆ ಕತೆ, ಅದು ಕೂಡ ಇಂಟ್ರೆಸ್ಟಿಂಗ್. ಇಲ್ಲಿ ನೋಡಿ, ಇಲ್ಲಿ 28% GST plus 22% cess ಇರುತ್ತೆ. ಇಲ್ಲಿ GST ಜೊತೆ ಸೆಸ್ಸು ಕೂಡ ಸೇರಿ ಈ ಕತೆ ಮಾಡಿಟ್ರಲ್ಲಿ ಲೋ ಹೈ ಟ್ಯಾಕ್ಸ್ ನಮಗೆ ಇಲ್ಲಿ ವೇರಿಯೇಷನ್ ಆಗುತ್ತೆ, ಅದನ್ನು ಹೇಳಿದ್ದೀನಿ ನಾನು ನಿಮಗೆ. SUV car ಮತ್ತು ಸ್ಮಾಲ್ ಕಾರುಗಳು ಅವುಗಳದ್ದೇ ಆಗಿರ್ತಕ್ಕಂಥ ನಿಯಮಗಳು ಕೂಡ ಇರ್ತವೆ ಇಲ್ಲಿ. SUV car ಅಂತ ಹೇಳಿದ್ರೆ 1.5 ಲೀಟರ್ ಎಂಜಿನ್ ಹೊಂದಿರಲೇಬೇಕವು. ಕೇಳ್ತೀರಾ ಎಂಜಿನ್ ಹೆಂಗಿದೆ, ಪಿಕಪ್ ಹೆಂಗಿದೆ, ಎಷ್ಟು ಸೆಕೆಂಡಲ್ಲಿ 100 ಕಿಲೋಮೀಟರ್ ಸ್ಪೀಡಲ್ಲಿ ನಾವು ಓಡಿಸಬಹುದು ಕಾರ್ನಂತೆಲ್ಲ ಕೇಳ್ತಿರಲ್ಲ. 1.5 ಲೀಟರ್ ಎಂಜಿನ್ ಹೊಂದಿರಲೇಬೇಕು, ಅದನ್ನು SUV car category ಅಂತ ಕರೀತಾರೆ. ಇದರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್, ನೆಲದಿಂದ ಕಾರಿನ ದೇಹ ತಾಗುವ ಎತ್ತರ ಇದೆಯಲ್ಲ, ಇದು 170 ಮಿಲಿಮೀಟರ್, 170 ಮಿಲಿಮೀಟರ್ ಉದ್ದ ಇರಬೇಕು, 4 ಮೀಟರ್ಗಿಂತ ಜಾಸ್ತಿ ಇರಬೇಕಾಗತ್ತೆ ಇದು ಕಾರಿನ ಉದ್ದ, ಲೆಂತು. ಸಣ್ಣ ಕಾರುಗಳ ಜೊತೆಗೆ SUV ಕಾರುಗಳ ಮೇಲಿನ ಟ್ಯಾಕ್ಸ್ ಎಷ್ಟಪ್ಪ ಅಂತ ನೋಡಿದ್ರೆ, ಎಲ್ಲ ಅರ್ಹತೆ ಇರತಕ್ಕಂಥ ಟೊಯೋಟಾ ಫಾರ್ಚುನರ್ ಕಾರ್ ನಾವು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಇವಾಗ ತೋರಿಸ್ತೀವಿ. ಇಲ್ಲಿ ಈ ಫಾರ್ಚುನರ್ ಕಾರ್ ಎಷ್ಟು ಅಂತ ಹೇಳಿದರೆ ಎಕ್ಸ್ ಶೋರೂಮ್ನ ಬೆಲೆ 33.4 ಲಕ್ಷ ರೂಪಾಯಿಗಳಿರೋದು ಒಂದು ಫಾರ್ಚುನರ್ ಪ್ಲೇ ಮಾಡಿ ಅಲ್ಲಿ 33.4 ಲಕ್ಷ ರೂಪಾಯಿಗಳಿರ್ತವಲ್ಲಿ.
33.4 ಲಕ್ಷ ರೂಪಾಯಿಗಳಿದ್ದಾಗ ಇದರಲ್ಲಿ GST 9.4 lakh, 28% GST ಹೊರಟೋಯ್ತು ನಿಮಗೆ. 9,40,000 ರೂಪಾಯಿ ಹೊರಟೋಗುತ್ತೆ. ಸೆಸ್ 7.4 ಲಕ್ಷ, 7,40,000 ಸೆಸ್ ಹೋಗುತ್ತೆ, 22% ಸೆಸ್ ಅದು. ರೋಡ್ ಟ್ಯಾಕ್ಸು 6,70,000 ಹೋಗುತ್ತೆ, ಇದು 20% ಆಗುತ್ತೆ. ರೋಡ್ ಟ್ಯಾಕ್ಸ್ ತೊಗೋತಾರಲ್ಲ, ಇದಾಗುತ್ತೆ. ಅಲ್ಲಿಗೆ ಫಾರ್ಚುನರ್ ಕಾರಿನ ಆನ್ ರೋಡ್ ಬೆಲೆ, ಎಕ್ಸ್ ಶೋರೂಮ್ ಬೇರೆ, ರೋಡ್ಗೆ ಇಳಿಯುತ್ತಲ್ಲ ಕಾರ್, ಎಸ್ ನನಗೆ ಇವತ್ತಿಂದ ಪರ್ಮಿಷನ್ ಸಿಕ್ಕಿದೆ, ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, ನಾನು ಓಡಿಸಬಹುದು ಅಂತ ಬರುತ್ತಲ್ಲ, ಅಲ್ಲಿಗೆ ಅದೇನಾಗುತ್ತೆ, 40 ಲಕ್ಷ ಆಗುತ್ತೆ. ಇದರ ಮೂಲ ಬೆಲೆ ಎಷ್ಟಪ್ಪ ಆಯಿತು? ಒಂದು ಫಾರ್ಚುನರ್ ಕಾರ್ ರೆಡಿ ಮಾಡೋಕ್ಕೆ ಎಷ್ಟಪ್ಪ ಬೇಕು ಅಂದರೆ 16.7 ಲಕ್ಷ, 16,70,000 ರೂಪಾಯಿ ಇದ್ಬಿಟ್ರೆ ಒಂದು ಫಾರ್ಚುನರ್ ಕಾರ್ ಕಂಪನಿಯವನು ರೆಡಿ ಮಾಡಿ ನಿಲ್ಲಿಸ್ತಾನೆ. ಅವನು 16.7 ಲಕ್ಷ ನಿಲ್ಲಿಸ್ಬಿಡ್ತಾನೆ. ಒಂದು 3 ಲಕ್ಷ ಟ್ಯಾಕ್ಸ್ ತೊಗೊಂಬಿಟ್ರಪ್ಪ ಹೋಗಲಿ ಅಂದರೆ 20 ಲಕ್ಷಕ್ಕೆ ನಿಮ್ಮ ಫಾರ್ಚುನರ್ ಸಿಗಬೇಕಾಗಿತ್ತು. ಆದರೆ ಇಲ್ಲಿ ಯಾವಾಗಿದೆ 55% ಟ್ಯಾಕ್ಸ್ಗೆ ಹೋಗ್ತಾ ಇದೆಯೋ ಆಗ ಫಾರ್ಚುನರ್ ಬೇಸ್ ವೇರಿಯಂಟ್ ನಿಮ್ಗೆ ಏನಾಗ್ಬಿಡುತ್ತೆ, 40 ಲಕ್ಷಕ್ಕೆ ತಲುಪಿಬಿಡುತ್ತೆ. ಇದರಲ್ಲಿ ಸರ್ಕಾರ ಕಟ್ಟತಕ್ಕಂಥ ಟ್ಯಾಕ್ಸ್ ಎಷ್ಟಿದೆ ಗೊತ್ತಾ? ಬರೋಬ್ಬರಿ 23 ಲಕ್ಷ ರೂಪಾಯಿಗಳು. ಹೇಳಿದ್ನಲ್ಲ, 16.7 ಲಕ್ಷ ರೂಪಾಯಿನ ಕಾರಿಗೆ 23 ಲಕ್ಷ ಟ್ಯಾಕ್ಸ್ ಸೇರಿಸಿ ನೀವು ಪೇ ಮಾಡ್ತಿರೋದು ಎಷ್ಟು ಅಂದರೆ 40 ಲಕ್ಷ. ಅಲ್ಲಿಗೆ ಒಂದು ಕಾರಿನ ಮೂಲ ಬೆಲೆ 16 ಲಕ್ಷಕ್ಕಾಗಿದ್ದರೆ ಇನ್ನೊಂದು ಕಾರ್ ತೊಗೊಂಡ್ರು ಇನ್ನೂ ಉಳಿತಾಯ ದುಡ್ಡು ನಿಮಗೆ. ಆದರೆ ಅಷ್ಟು ಟ್ಯಾಕ್ಸ್ ಕಟ್ತಿರಲ್ಲ ನೀವು, ಅವಾಗ ಏನಾಗ್ತಾಯಿದೆ ನಿಮಗೆ, ಟೋಟಲ್ ಆಗಿ 40 ಲಕ್ಷ ಬೀಳ್ತಾ ಇದೆ. ಅಂದರೆ ಒಂದು ಕಾರಿಗೆ ನೀವು 59% ಟ್ಯಾಕ್ಸ್ ಹಣ ಇಲ್ಲಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಈ ಫಾರ್ಚುನರ್ ಕಾರ್ ಸೆಗ್ಮೆಂಟ್ ಮಾತಾಡ್ತಿರೋದು ನಾನು. ಎಕ್ಸ್ಶೋರೂಮ್ 33.4 ಲಕ್ಷ, ಅಲ್ಲಿ GST 9.4 lakh, 28%, cess 7.4, 22% ಅದು. ವಾಸ್ತವ ಬೆಲೆ 16.7 ಲಕ್ಷ, ರೋಡ್ ಟ್ಯಾಕ್ಸ್ 6.7 ಲಕ್ಷ, ಕಾರಿನ ಬೆಲೆ 40 ಲಕ್ಷ. ಟೋಟಲ್ ಟ್ಯಾಕ್ಸ್ 59% ಸರ್ಕಾರಕ್ಕೆ ಹೋಗುವುದು. ಕಾರ್ ತಯಾರು ಮಾಡಿದವನು, ಕಾರ್ಗೆ ಎಂಪ್ಲಾಯ್ಸನ್ನು ಅಪಾಯಿಂಟ್ ಮಾಡ್ಕೊಂಡವನು, ಜಾಗಕ್ಕೆ ಬಾಡಿಗೆ ಕಟ್ಟೋವನು, ಅದರ ಪಾರ್ಟ್ಸನ್ನು ಇಂಪೋರ್ಟ್ ಮಾಡ್ಕೊಳ್ಳೋನು, ಅಸೆಂಬಲ್ ಮಾಡಿಸೋನು, ಅವನ್ನೆಲ್ಲ ಖರ್ಚು ಮಾಡಿರೋದು 16.7 ಲಕ್ಷ ಅಷ್ಟೇ. ಸರ್ಕಾರ ಏನು ಮಾಡಿರಲ್ಲ ಇಲ್ಲಿ, 23 ಲಕ್ಷ ಟ್ಯಾಕ್ಸ್ ವಸೂಲಿ ಮಾಡುತ್ತೆ. ಅಂತ ಸರ್ಕಾರ ಟ್ಯಾಕ್ಸ್ ಕೊಡಬಾರ್ದಾ? ಕೊಡಬೇಕು. ಸರ್ಕಾರ ನಡೆಯೋದೇ ಟ್ಯಾಕ್ಸಿಂದ, ಜನಗಳ ತೆರಿಗೆಯಿಂದ ನಡೆಯೋದು. ಆದರೆ ಅದರ ಮಿತಿ ಅಂತ ನೋಡಿದಾಗ ಹೌಹಾರುವಂತಾಗ್ಬಿಡುತ್ತೆ. 16,70,000 ರೂಪಾಯಿ ಟೊಯೋಟಾ ಫಾರ್ಚುನರ್ ಕಾರ್ನ ನಾವಿಲ್ಲಿ 59% ಟ್ಯಾಕ್ಸ್ ಸೇರಿಸಿ 23 ಲಕ್ಷ ಜಾಸ್ತಿ ಕೊಟ್ಟು 40 ಲಕ್ಷದಲ್ಲಿ ಖರೀದಿ ಮಾಡ್ತಾ ಇದ್ದೀವಿ ಅಂತ. ಒಂದು ವೇಳೆ ಕ್ರೆಟಾ ಕಾರ್ ತೊಗೊಂಡ್ರಪ್ಪ ನೀವು, ಕ್ರೆಟಾ ವಿಚಾರಕ್ಕೆ ಬರೋಣ ಈಗ. ಕ್ರೆಟಾ ಕಾರ್ನ ಎಕ್ಸ್ ಶೋರೂಮ್ ಬೆಲೆ ಎಷ್ಟಪ್ಪ? 13.4 ಲ್ಯಾಕ್, 13,40,000 ರೂಪಾಯಿಗಳು. ಇದರಲ್ಲಿ GST, Creta car play ಮಾಡಿ ಇಲ್ಲಿ, ಇದರಲ್ಲಿ GST 3.8 lakh, ಇದರಲ್ಲಿ GSTನೇ 3.8 ಲಕ್ಷ ಹೋಗುತ್ತೆ, 3,80,000 GST ಹೋಗ್ಬಿಡುತ್ತೆ. ಸೆಸ್ಸು 2.3 ಲಕ್ಷ ಹೋಗುತ್ತೆ, ರೋಡ್ ಟ್ಯಾಕ್ಸ್ 2.6 ಲಕ್ಷ ಹೋಗುತ್ತೆ. ಮೂಲ ಬೆಲೆ 7.4 ಲಕ್ಷದ ಜೊತೆಗೆ ಒಟ್ಟು 8.60 ಲಕ್ಷವನ್ನು ನೀವು ತೆರಿಗೆಯಾಗಿ ಪಾವತಿ ಮಾಡಬೇಕು. ಒಂದು ಕ್ರೆಟಾ ಕಾರ್ ರೆಡಿಯಾಗಿ ನಿಂತ್ಕೊಳ್ಳೋಕೆ ಬೇಕಾಗಿರೋದು 7,40,000 ರೂಪಾಯಿ ಅಷ್ಟೇ.
ನಿಮ್ಮ ಮನೆಗೆ ಅದು ರೆಡಿಯಾಗಿ ಬರೋಕ್ಕೆ, ನಿಮ್ಮ ಮನೆಗೆ ನೀವು ಓಡಿಸ್ಕೊಂಡು ಬಂದು ನಿಲ್ಲಿಸ್ತಿರಲ್ಲ ಮನೆಯಲ್ಲಿ, ಆಗ ಅದಕ್ಕೆ 8.60 ಲಕ್ಷ ನೀವು ತೆರಿಗೆಯನ್ನು ಕಟ್ಟಿ ಆ ಕಾರ್ ತೊಗೊಂಡಿರ್ತೀರಿ. ಹಾಗಾಗಿ ನಿಮಗೆ ಕಾರಿನ 7,40,000 ಮೂಲ ಬೆಲೆಗಿಂತ ನೀವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಇದೆಯಲ್ಲ, ಅದು 8.60 ಲಕ್ಷ ಕಟ್ಟಿರ್ತೀರಾ. ಟೋಟಲ್ ಸೇರಿಬಿಟ್ಟು 16 ಲಕ್ಷ ಕೊಡಬೇಕಾಗತ್ತೆ. ಆಯಿತು, ಇಷ್ಟನ ವಿಷಯ, ಇನ್ನೇನು ವಿಷಯ ಇಲ್ವಾ ಇದರಲ್ಲಿ? ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಕೇಳಿ. ಎಷ್ಟು ಅದಕ್ಕೆ ಸುರಿಬೇಕಾಗತ್ತೆ ನೀವು ಅಂತ. ಒಂದು ಕಾರು ಖರೀದಿಯ ವಿರೋಧಿ ಅಲ್ಲ ನಾನು, ನಮಗೆ ಅದರ ಅವಶ್ಯಕತೆಯೂ ಇಲ್ಲ. ಟ್ಯಾಕ್ಸ್ ಸಿಸ್ಟಮ್ ಹೆಂಗೆ ವರ್ಕ್ ಆಗ್ತಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದು ವೇಳೆ ನೀವು 30% ಟ್ಯಾಕ್ಸ್ ಸ್ಲ್ಯಾಬಿಗೆ ಬರ್ತೀರಿ ಅಂತ ಅಂದ್ಕೊಳ್ರಪ್ಪ, ನನ್ನ ಆದಾಯ 10 ಲಕ್ಷ ಜಾಸ್ತಿ ಇದೆ, 15 ಲಕ್ಷಕ್ಕಿಂತ ಜಾಸ್ತಿ ಇದೆ, ಆ ಸ್ಲ್ಯಾಬಲ್ಲಿ ನಾನು ಬರ್ತಾ ಇದ್ದೀನಿ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ ನಾನು ಅಂತ ಬಂದಾಗ ನೀವು 30% ಟ್ಯಾಕ್ಸ್ನ ಸ್ಲ್ಯಾಬಲ್ಲಿ ಇದ್ದರೆ 30% ಟ್ಯಾಕ್ಸ್ ಕಟ್ಟುವ 12 ಲಕ್ಷ 15 ಲಕ್ಷದ ಮೇಲೆಲ್ಲ ನೀವು ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ 30% ಟ್ಯಾಕ್ಸ್ ಸ್ಲ್ಯಾಬ್ಗೆ ಬರ್ತೀರಿ ನೀವು. 30%, 1 ಲಕ್ಷ ಸಂಪಾದನೆ ಮಾಡಿದ್ರೆ 30 ಲಕ್ಷ ಸರ್ಕಾರ ಕಟ್ಟಿಬಿಡ್ತೀನಿ ಅಂತ. ಕ್ರೆಟಾ ಖರೀದಿಗೆ ಅಕಸ್ಮಾತ್ ನೀವು 16 ಲಕ್ಷ ಖರ್ಚು ಮಾಡೋಕ್ಕೆ ರೆಡಿ ಆದ್ರಿ ಅಂತ ಅಂದ್ಕೊಳ್ಳಿ, ನಾನು ರೆಡಿ, 16 ಲಕ್ಷದ ಕಾರ್ ನಂಗೆ ಬೇಕಪ್ಪ, ಸ್ಟೇಟಸ್ ಎಲ್ಲ ಬೇಕು ಅಂತ ರೆಡಿ ಆದರೆ 22.8 ಲಕ್ಷ ದುಡಿಬೇಕಾಗತ್ತೆ ನೀವು. 22.8 ಲಕ್ಷ ದುಡಿಯುವವರಾದರೆ ನೀವೊಬ್ಬರು ಕ್ರೆಟಾ ಕಾರ್ ಖರೀದಿ ಮಾಡೋಕ್ಕೆ ಫಿಟ್ ಆಗ್ತೀರಿ ಅಂತ. 30% ತೆರಿಗೆ ಸ್ಲ್ಯಾಬ್ನಲ್ಲಿದ್ದವರು 6.8 ಲಕ್ಷವನ್ನು ತೆರಿಗೆ ಕಟ್ಟಬೇಕಾಗತ್ತಾಗ. ನೋಡಿ, ನೀವು ಅಲ್ಲಿ ದುಡಿಯಬೇಕಾದ್ರೇ 6.8 ಲಕ್ಷ ತೆರಿಗೆನೇ ಕಟ್ಟಿಬಿಡ್ತೀರಾ ನೀವು. ಜೊತೆಗೆ ಕ್ರೆಟಾ ಕಾರನ್ನು ಖರೀದಿ ಮಾಡ್ಕೊಂಬಿಟ್ರೆ ಕಾರಿನ ಮೇಲಿನ 8.6 ಲ್ಯಾಕ್ಗೆ ತೆರಿಗೆ ಕಟ್ಟಬೇಕಾಗುತ್ತೆ ನೀವು. ಕೊನೆಗೆ ನಿಮ್ಮಿಂದ ಸರ್ಕಾರ ಟೋಟಲಾಗಿ ತೊಗೊಳ್ಳೋದು ಎಷ್ಟು ಗೊತ್ತಾ? ಒಂದು ಕ್ರೆಟಾ ಕಾರ್ ನೀವು ತೊಗೊಳ್ಬೇಕು ಅಂತ ಹೇಳಿದ್ರೆ 30% ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಇರ್ತಕ್ಕಂಥವ್ರು ಬರೀ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಒಂದೇ ಒಂದು ಬೋಲ್ಟು ನಟ್ಟನ್ನು ಸರ್ಕಾರ ಫಿಟ್ ಮಾಡಿರಲ್ಲ. ಅಲ್ಲಿ ಸರ್ಕಾರ ತೊಗೊಳ್ಳೋದು 15.4 ಲಕ್ಷ ಟ್ಯಾಕ್ಸನ್ನು ತೊಗೊಳುತ್ತದು. 16 ಲಕ್ಷ ರೂಪಾಯಿನ ಕಾರ್ಗೆ ನೀವು 30% ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಬಂದರೆ ನೀವು ತೆರಿಗೆ ಕಟ್ಟೋದೇನೆ ಅದಕ್ಕೆ 15.4 ಲಕ್ಷ ಆಗಿಬಿಡುತ್ತೆ. ಅಲ್ಲೂ ಕಟ್ಟಿರ್ತಾರಲ್ಲ ಸ್ಯಾಲ್ರಿ, 30% ಆದಾಯ ತೆರಿಗೆ ಎಲ್ಲ ಕಟ್ಟಿರ್ತಿರಲ್ಲ, ಆ ತೆರಿಗೆ ಆಯಿತು, ಕಾರ್ದಾಯಿತು, ರೋಡ್ ಟ್ಯಾಕ್ಸ್ ಆಯಿತು, ಸೆಸ್ ಆಯಿತು, ಎಲ್ಲ ಸೇರ್ಕೊಂಡು ನೀವೇ ಟೋಟಲಾಗಿ 15.4 ಲಕ್ಷ ಕಟ್ಟಬೇಕಾಗತ್ತೆ. 16 ಲಕ್ಷ ತೆರಿಗೆ ಇಲ್ಲಿ ಒಂದು ಕಡೆ, 6.8 ಲಕ್ಷ, 16 ಲಕ್ಷಕ್ಕೆ ನಿಮಗೆ ಟ್ಯಾಕ್ಸೇ 6.8 ಲಕ್ಷ ಇರುತ್ತೆ. 22.8 ಲಕ್ಷ ಟೋಟಲಾಗಿ 16 ಲಕ್ಷ ನೀವು ಇಲ್ಲಿ ತೆರಿಗೆ ಕಟ್ಟಬೇಕಾಗತ್ತೆ. ಕಾರು ಖರೀದಿ ಮಾಡಿದ ಮೇಲೆ ಇದೆಲ್ಲ ಒಂದು ಕತೆ ಆಯಿತು. ಇನ್ಶೂರೆನ್ಸ್ ಎಲ್ಲ ಬಿಟ್ಬಿಟ್ರ ನೀವು? ಇನ್ಶೂರೆನ್ಸ್ ಮಾಡಿಸ್ಬೇಕು, ಪಾಲಿಸಿ ಮೇಲೂ ಕೂಡ ಮತ್ತಷ್ಟು ಟ್ಯಾಕ್ಸ್ನ ಹೊರೆ ಇರುತ್ತೆ. ಕಾರ್ ಮೇಂಟೆನೆನ್ಸ್ ಮಾಡಬೇಕು, ಯಾವುದೋ ಪಾರ್ಟ್ಸ್ ಚೇಂಜ್ ಮಾಡಬೇಕು, ಅದರಲ್ಲೂ ಟ್ಯಾಕ್ಸ್ ಇರುತ್ತೆ. ಕಾರಿಗೆ ಹಾಕ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ಗಳು ಸುಮ್ಮನೆ ಕೊಡಲ್ಲ, ಅವನು ಟ್ಯಾಕ್ಸ್ ಹಾಕಿರ್ತಾನೆ. ಮೇಂಟೆನೆನ್ಸ್ ಮೇಲೂ ಟ್ಯಾಕ್ಸ್ ಹಾಕ್ತಾನೆ. ಸರ್ವೀಸ್ ಕೊಟ್ರಿ, ಕಾರ್ ತೊಳೆಯೋಕೆ ಕೊಟ್ರಿ, ರಿಪೇರಿ ಕೊಟ್ರಿ, ಅಲ್ಲೂ ಟ್ಯಾಕ್ಸು, ಅಲ್ಲಿ ಇನ್ನೊಂದು GST. Petrol diesel ಅಲ್ಲೂ ಹಾಕಬೇಕು, ಅದಕ್ಕೂ ನೀವು ಪೆಟ್ರೋಲ್ ಮೂಲ ಬೆಲೆ ಡೀಸೆಲ್ ಮೂಲ ಬೆಲೆಗಿಂತ ಟ್ಯಾಕ್ಸ್ ಜಾಸ್ತಿ ಕಟ್ಟಬೇಕಲ್ಲಿ. ಟೋಲಲ್ಲೂ ನೀವು ಕಟ್ಟಬೇಕು. ನೀನು ಓಡಾಡ್ತಾ ಇದ್ದೆ, ನೀನು ರೋಡ್ ಟ್ಯಾಕ್ಸ್ ಕಟ್ಟಿದ್ದೀನಲ್ಲಪ್ಪ ಅಂದರೆ ಅದು ಅವತ್ತಕ್ಕಾಯ್ತಪ್ಪ, ಸರ್ಕಾರಕ್ಕಾಯ್ತು, ನನ್ನ ಕತೆ ಹೇಳು ಅಂತಾರೆ ಅವನು. ಹಾಗಾಗಿ ಕಾರು ಖರೀದಿ ಮಾಡಿದಂಥ ದಿನದಿಂದಾನು ಕೂಡ ನೀವು ಟ್ಯಾಕ್ಸಲ್ಲೇ ಅದನ್ನು ಖರೀದಿ ಮಾಡಿಕೊಂಡು ನೋಡಿ, ನಿಮ್ಮ ಕಾರಲ್ಲಿ ಅಲ್ಲಿಗೆ ನಿಜ ಹೇಳಿ ನೀವು ಕೊಂಡುಕೊಳ್ಳುವ ಸೋಕಾಲ್ಡ್ ಕಾರಿನಲ್ಲಿ ಅಸಲಿ ಓನರ್ ಯಾರಿರ್ತಾರೆ ಅಂತ.
ಅಸಲಿ ಓನರ್ ಯಾರು? ನಾನು ಓನರು, ನನ್ನ ಹೆಸರಿದೆ ಕಾರ್ ಮೇಲೆ, ಫ್ಯಾಮಿಲಿಗೆಲ್ಲ ತೋರಿಸ್ಕೊಂಬಂದ್ಬಿಟ್ಟಿದ್ದೀನಿ, 2 ಟ್ರಿಪ್ ಹೊಡೆದ್ಬಿಟ್ಟೆ ಅಂತೀರಲ್ಲ. ಈಗ ಹೇಳಿ, ಕಾರಲ್ಲಿ ಅದರ ಮೂತಿ ಇರುತ್ತಲ್ಲ, ಕಾರಿನ ಮೂತಿ, ಆ ಮೂತಿರ ಒಂದು 15 ಭಾಗಕ್ಕೆ ಅಷ್ಟೇ ನೀವು ಓನರ್, ಇನ್ನು ಉಳಿದಿದ್ದ ಭಾಗಕ್ಕೆಲ್ಲ ಅದಕ್ಕಿಂತ ಜಾಸ್ತಿನೇ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗಿರುತ್ತೆ. ನಾವು ತೆರಿಗೆ ವಿರೋಧಿಗಳಲ್ಲ, ಆದರೆ ತೆರಿಗೆ ಅಗಾಧತೆ ಇದೆಯಲ್ಲ, ಇದು ಈ ಬಜೆಟಲ್ಲಾದರೂ ಇಳಿಯುತ್ತೇನೋ ಅಂತ ಒಂದು ಆಶಯ ಅಷ್ಟೆ.